ದೇವರು ಕುತ್ತು ಹತ್ತಾರ ನೀ ದೇವ್ರ ಅಂತ ಅಥ್ ಹೇಳ್ತಾರಲಿ ದೇವ್ರ ಕುತ್ತವ್ರ್ ಹೇಳ್ಬೇಕಾದ್ರೆ ಇಡುದಿವ್ಸ ದೇವರೇನು ತಿರುಗಾಡತಿತ್ತೋ ಎಲ್ಲಿ ಓಡಾಡ್ಲಾಕತ್ತಿತ್ತೋ ಈಗ ಕುಂಡ್ಲಾಕ ತೆಳಗ ಮತ್ತೆ ಎಲ್ಲಿ ಮಗ್ಗೊಂಡಿಟ್ಟು ದೇವ್ರು ಕುತ್ತು ಅಂತ ಹೇಳಿ ಯಾಕಂದಾರ ಯಾಕಂದ್ ದೇವರ ಎಮ್ಸಾಗಿ ಎಬಿಸಿದೇತ ನಾನು ಡಾಪ நான் நோடப்பா ஏ பேக்கி சாம்பா நடிக்காயன நடிக்க சாம்பா ¡Sarapa! सब ठीक ये श्रम हो जलीबागे आगा आगे आगा गे देवी की ये शिवह तलेबा ಗಣಪತಿ ಗಣಪತಿ ಸ್ತೋತ್ರ ಸ್ತೋತ್ರ ಮತ್ತ ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗದ ಈ ದೈವ ಇದ್ದಲ್ಲಿ ದೇವ್ರಂತೂ ಇದ್ದೇ ಇರ್ತಾನ ಹೌದು ಇದ್ದು ಇಲ್ಲದಂಗಾಗಿ ಸುಮ್ಮನೆ ಕೂತಾನ ಹೌದ ದೇವರ ತಿಳಿ ನಡ್ಕೊಂಡು ನಾಂಗ್ ಸಿಕ್ಕ ಸಿಗ್ತಾನು ಅಂತ ಹೇಳ್ತಾನೆ ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗ್ದು ಹೇಳ್ತಾನೆ ಹೌದ ದೈವ ದೇವ್ರ ಇರ್ತಾನಂತ ಹೇಳ್ರಿ ಹೇಳಿರ್ಲ ಅವರ್ಲಿ ಇರ್ಲಾರ ಒಟ್ಟನ ದು ಹೇಳ ಗಂಡಾಡವ್ರ ಅವ್ ಸಿಕ್ಕರು ಬತ್ತು ಸಿಗದಿದ್ರು ಬತ್ತು ದು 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 ದುಕೋತಿವತ್ ಹೇಳಾರೀ ಮತ್ತೇವ್ರ ಸಿಕ್ಕರ್ನು ದುಡಿತನು ಸಿಗ್ಲಿಕ್ಕೂ ದು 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 ದುಡಿತನಂತ ಹೇಳ್ತಿವಿ ದೇವ್ರಿಗೆ ನೀ ದುಡಿಬೇಕಾದ್ರೆ ದು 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 ದುಡಿಬೇಕಾದ್ರ ಇಲ್ಲಿ ಬಂದ ಯಾಕ ಹಿಡಿದು ತಲೆ ಕಣದಾಳ ಊರಾಗ ದೇವರನ್ನ ನೆನಕೋ ತಲೆ ದುಡಿಬೇಕಾಗಿತ್ತಲ್ಲ ಅಲ್ಲೇ ಗುಂಡ್ರಬೇಕಾಗಿದ್ರು ಮೂರು ಮಂದಿ ಅಲ್ಲಿ ಪರಮಾತ್ಮ ಒಗಿತಿದ್ದ ನೋಡ್ತೀನಿ ಬೆಳಕಿಂಡಿ ಆಗಿಂದ್ರು ರೊಕ್ಕ ಅದು ಹೊರಗ ಇಲ್ಲಿ ಪಗಾರ ಕೊಡ್ತಾರೋ ದುಡಿಬೇಕಾಗ್ಯದ ಹೌದ್ರಲ್ಲೇ ನಿನಗ ಒಂದ್ ರೂಪಾಯಿ ಕಮ್ಮಿ ಕೊಟ್ಟ ಯಾರು ದುಡಿಯಂಗಿಲ್ಲ ಏ ಎಲ್ಲಿ ಕೊಡ್ರಿ ನೀವು ಅದಕ್ಕ ಹಂಗ ಹಂಗ್ರಿ ನಾವು ದುಡಿದ ಬಳಕ ನಮ್ಮ ಮನೆಯಲ್ಲಿ ಹೊತ್ತಿದ್ದು ಅಂದ್ರೆ ದೇವ್ರ ಕೆಲಸ ಇದರಾಗಿಲ್ಲ ಏನು ಬಾಲಿಲ್ಲ ತಂಗಿ ಹಾ ಹಾ ಅದಕ್ಕೆ ದೇವ್ರ ಅದಾನ ದೇವ್ರ ಪರಮಾತ್ಮ ಅಂದ್ರೆ ಹೆಚ್ಚು ನಾವ್ ಅದಾನು ಎಂಬತ್ ನಾಲ್ಕು ಲಕ್ಷ ಅಲ್ಲ ಭಗವಂತ ಹುಟ್ಟಿಸಿ ಬಿಟ್ಟನು ಪರಮಾತ್ಮನ ಬೆಳೆಸಲಾಕ ಯಾವ ನಮ್ಮ ರಾಯಭಾಗ ತಾಲೂಕ ಜಿಲ್ಲಾ ಬೆಳಗಾವಿ ಕನ್ನಡಾಳ ಗ್ರಾಮದಿಂದ ಲಕ್ಷ್ಮಣ ಬಂದ್ರಿಪ ಮೂರು ಮಂದಿ ಪರಮಾತ್ಮ ನಿಂದನ ಜಗ ಹುಟ್ಟೈತಿ ಅದು ಹೇಳೋದಕ್ಕೆ ಬಂದಾರ ಬಂದಾರಿ ಮೂರು ಮಂದಿ ಪರಮಾತ್ಮ ಜಗ ಕರೆ ಏನು ಒಬ್ಬ ಹುಟ್ಟಿಸ್ಯಾನೋ ಯಾನ ಮಗಲಾಗ ಒಂದ ಸಕ್ರೆ ಗೊಂಬೆ ಅದು ತಗೊಂಡು ತಯಾರು ಮಾಡ್ಯಾನೋ ಹೌದು ರಬನಿಂದ ಆಗೇತಿ ಇಲ್ಲ ಆಗಿತ್ ಅಂದ್ರೆ ಕಡಾ ತುಡಿ ನಾನ ಹಿಂಗ ತಯಾರ ಅಂತ ಬಂದ ಸಿದ್ಧಾಂತ ಹೇಳ ವೇದಾಂತ ಬೇರೆ ಸಿದ್ಧಾಂತ ಬೇರೆ ಹೌದು ನೋಡಿ ಬಂದನೇ ಅನ್ನೋದಕ್ಕೆ ವೇದಾಂತ ವೇದಾಂತ ಇಲ್ಲೇ ಐತಿ ಕಣ್ಣಿಗೆ ಕಾಣ್ತತಿ ಅನ್ನೋದಕ್ ಸಿದ್ಧಾಂತ ಹೌದು ಪರಮಾತ್ಮ ದೊಡ್ಡವದ ನಂದಿ ಅಂದ್ರೆ ಭಾಳ ಏನು ಹೆಚ್ಚಿಗೆ ಹೇಳಲ್ಲ ಏನು ಬೇಡ್ರಿ ಇಂದ ಹೊತ್ತು ಮಣಗುತ್ತ ನಮ್ಮ ಗುಬ್ಯಾಡ ಗ್ರಾಮದೊಳಗೆ ಅವ್ನ ಕೈಯಾಗ ಹಿಡಿದು ತೋರಿಸಿ ಇಲ್ಲೆ ಅದಾನ ಅಂತ ಹೇಳಿ ಆ ಮೂರು ಮಂದಿ ದೂರದ್ರು ಗಂಡದವ್ರು ಅವ್ರು ಇನ್ನೊಂದು ಮಾತು ರೀ ಮತ್ತು ಈಗ ಮೊರಮ್ ಚಾಲು ಐತಿ ಹಾ ಮೊರಮ್ ಜಾಲು ಆಗಿದ್ರುಲ್ಲ ಆ ಹೌದು ದೇ ಅಂದ್ರೆ ಇಪ್ಪತ್ತೇಳನೇ ತಾರೀಖ ಗುದ್ಲಿ ಬಿದ್ದು ಹೌದ್ರಿ ಇಪ್ಪತ್ತೇಳಕ್ಕೆ ಬಿದ್ದು ಏ ಬೌಲ ಆ ಮತ್ತು ಮೇಲಾಗಿ ಆ ದೇವ್ರು ಕುತ್ತತಪ್ಪ ಅಂತ ಹೇಳತಾರ ದೇವರ ಕುತ್ತು ಅಂತಾರ ನಿನ್ನ ದೇವರ ಕೂತು ಅಂತ ಹೇಳ್ತಾರ ಹೇಳ್ತಾರಲಿ ಹೇಳಿ ದೈವದವ್ರು ಹೇಳ್ಬೇಕಾದ್ರೆ ಎರಡು ದಿವ್ಸ ದೇವ್ರ ಏನ ತಿರ್ಗಾಡತಿತ್ತೋ ಎಲ್ಲಿ ಓಡಾಡ್ಲಾಕತಿತ್ತು ಈಗ ಕುಂಡ್ಲಾಕ ತೆಳಗ ಮತ್ತೆ ದೇವ್ರು ಕುತ್ತು ಅಂತ ಹೇಳಿ ಯಾಕಂದಾರ ಎ ಗੰದಾರು ಮತ್ತೆ ದೇವರ ಎಬಸಾಗಿ ಎಬಸಿದಿ ಅಂತ ಹೇಳ್ತಾರ ಹೌದು ಮತ್ತೆ ಅಲ್ಲಿಂದ ಮಂದಿ ಕೈಯಾಗ ಬಂಧಿ ದೇವರ ತಳಕೊಂಡಿರ್ತದ ಯಾರೆ ಎಬಸಂದ್ಲಿ ಯದು ನಿಂತಿರ್ತತೆದ ಗಂಡ ದೇವರ ನೀ ಹೆಂಗೆ ದೊಡ್ಡವಾಗ್ತಿ ಏ ನೀ ದೊಡ್ಡವ ಅಲ್ಲೇ ದೊಮಾ ನಮಗಿತ್ತ ಸಣ್ಣವ ನೀ ನಾ ಎಬಸಿದಿ ಬळक ನೀ ಏಳ ಕುಣಿಸಿದ ಆ ನೀ ಕುಣ್ರಾವಾ ಕುಣ್ರಾವಾ ಆ ಹೇಳಿದಾನ ದೇವ್ರು ಎಲ್ಲಿದಾನ ಹೇಳಾ ಲಕ್ಷ್ಮಣಾ ಶಾನೆ ಬಾಳದಾರಿ ನೋಡುನು ಹಾ ಹಾ ಏನೇನೆ ಹೇಳ್ತಾರ ಏನೇನಿಲ್ಲ ನೋಡು ಯವಾ ಪ್ರಥಮದೊಳಗೆ ಪ್ರಥಮದಲ್ಲಿ ಏನಾಯ್ತು ಈ ಮೊಹರಮನಂತ ತಯಾರಿ ಎಲ್ಲಿ ಆತ ಆ ಎಲ್ಲಿ ಉಚ್ಚಾರ ಇದೀವು ಈಗ ಬಿಡ್ರಿ ನಾವು ಮನಷ್ಯಾರು ಮಾಡ್ತೀವಿ ಕರೆ ಇದ್ರಕಿ ಮೊದಲು ಯಾವಾಗ ತಯಾರಾತಿದ ಹೌದು ಮುರಮ್ ಎಲ್ಲಿಂದ ಏನು ನೋಡಿ ತಯಾರಾತು ಎದ್ರ ಸಂಬಂಧ ಮೊಹರಮ್ ಅಂದಾರ ಇದಕ್ಕೆ ಹೌದು ಮೊಹರಮ್ ಮುಹರಮ್ ಅಂದ್ರ ಇದ್ರ ಆತ ಏನು ಎಲ್ಲೂ ಶಾಣಿ ಅದೂನು ಏನು ಹೇಳ್ದ

ಭಕ್ತಿ ಬೇಕು ಮೊದಲ ಪೋಕ್ತ ಮಾನವನಲ್ಲಿ ಭಕ್

ಚಾರ ಅಲ್ಲ ಇಲ್ಲೂ ಭವ್ಯಾರಿಯಾಗ ಹ ಮಾನವ ಜನ್ಮಕ್ಕೆ ಹುಟ್ಟಿ ಬಾಂಡ ಏನು ಮಾಡಬೇಕು ನಿನ್ನ ಆಯುಷ್ಯ ಕಳೆ ಬ್ಯಾಡ ದೇವ್ಯಾ ಕಾವ್ಯ ಕೇಳ ತೊಂದರೆ ಕಾವ್ಯಾಗ ಏ ನಾನು ನೀನು ಎಂಬ ಅಹಂಕಾರ ಕಾವ್ಯ ಕೇಳ ತೊಂದರೆ ಕಾವ್ಯಾಗ Baby. ಂದು ಯಾವದು ಶತ ಮನೆಯಲ್ಲಿ ಗೆದ್ದ ಹುಡುಗಿಯೂ ಎಲ್ಲ ಶಿವದು ಹಾಗೆ ಹಾಗೆ ಏನ್ ಹೇಳ್ತಾರ ನೋಡಿ ಪಕ್ಕ